Girish sir ನಮಸ್ತೆ.
ನಮಸ್ಕಾರ.
ATRaghu sir ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ರಿ ತಾವು ಅಂತ ಕೇಳ್ಪಟ್ಟಿದ್ದೀನಿ. ಎಷ್ಟು ವರ್ಷದಿಂದ ನೀವು ATRaghu ಸರ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಕರ್ಕೊಂಡು ಬರೋ ವ್ಯವಸ್ಥೆ ಮಾಡ್ತಾ ಇದ್ರಿ? ಸೊ ಅದ್ರ ಬಗ್ಗೆ ಮೊದಲಿಗೆ, ಈಗ ಈ ಕ್ಷಣ ನಮಗೆ ರಘು ಸರ್ ನಮ್ಮೊಟ್ಟಿಗಿಲ್ಲ, ಅಂದ್ರೆ ಅಗಲಿದ್ದಾರೆ.
ಹಾಂ, ಹೌದು, 2006ಇಂದ ನಿನ್ನೆವರೆಗೂ ನಾನು ಕರ್ಕೊಂಡು ಹೋಗಿದ್ದೀನಿ ಮೇಡಮ್.
ಓಕೆ,
2006ಇಂದ ಇವತ್ತವರೆಗೂ ನಾನು ಅವರು ಕೆಲಸ ಪ್ರತಿ ವಾರ 3 ಟೈಮ್ಸ್ ಡಯಾಲಿಸಿಸ್ ಕರ್ಕೊಂಡು ಹೋಗ್ಬೇಕು, ಕರ್ಕೊಬರ್ಬೇಕು.
ಪ್ರತಿ ವಾರ 3 ಸಲ.
Weekly 3 times, Monday, Wednesday, Friday 3 times ಕರ್ಕೊಂಡು ಹೋಗ್ಬೇಕು.
Okay okay, ಹಾಂ
ಅವ್ರಿಗೆ ಡಯಾಲಿಸಿಸ್ ಆಗಿ ಆಗಿ ಲಾಸ್ಟಲ್ಲಿ ಕಾಲ್ಗೆ ಇನ್ಫೆಕ್ಷನ್ ಆಗಿತ್ತು. ಇವಾಗ 2-3 ಮಂತ್ಸಿಂದ ಆ ಇನ್ಫೆಕ್ಷನ್ ಆಗಿಂದನೇ ಅವ್ರಿಗೆ ತುಂಬ ಏಟಾಗಿದೆ.
ಹಾಂ ಸರ್. ಹ್ಞೂ ಹ್ಞೂ ಓಕೆ
ಇಲ್ಲಾಂದ್ರೆ ಇನ್ನೂ ಇರೋರು. ಅವ್ರು ಅಗ್ಲಿದಾರಂತ ಇವತ್ತು ಹೇಳೋಕ್ಕಾಗಲ್ಲ ನನಗೆ.
ಓಕೆ ಸರ್, ಯಾವ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ನಡೀತಾ ಇತ್ತು?
ಆಸ್ಟರಲ್ಲೂ ನಡೀತು, ಆಸ್ಟರ್ ಹೆಬ್ಬಾಳಲ್ಲಿ ಆಸ್ಟರ್ ಇದೆಯಲ್ಲ, ಆಸ್ಟರಲ್ಲೂ ನಡೀತು.
ಹಾಂ, ಓಕೆ
ಮತ್ತು ಬಸವೇಶ್ವರ ನಗರ್
ಓಕೆ,
ಅಲ್ಲೂ ನಡೀತಾ ಇತ್ತು, ಎರಡು ಸೈಡೂ ನಡೀತಾ ಇತ್ತು.
ನಡೀತು. ಓಕೆ, ಎಷ್ಟು ವರ್ಷದಿಂದ ಅಂದರೆ ತಾವು?
ನಾವು 2016ಇಂದ ಇವತ್ತಿನವರೆಗೂ
ಓಕೆ, ಹೆಂಗೆ ಪರಿಚಯ?
ಹೆಚ್ಚು ಕಡಿಮೆ 10 ವರ್ಷ.
10 ವರ್ಷ. ಓಕೆ, 10 ವರ್ಷದಿಂದ ನೀವೇ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು.
ಹೌದು ಮೇಡಮ್,
ಸೊ ಫ್ಯಾಮಿಲಿ ಅವ್ರು ಯಾರು ಇರ್ತಿರ್ಲಿಲ್ಲ ಜೊತೆಗೆ, ಗಿರೀಶ್ ಅವರೇ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಿದ್ರು. ಸೊ ಮನೆ ಮಗನ್ ತರ ಇದ್ದ ಅನ್ನೋ ತರದ ಮಾತುಗಳು ಕೇಳಿ ಬಂದ್ವು.
ಹೌದು ಹೌದು ಮೇಡಮ್.
ಸೊ ಹೆಂಗೆ ಒಡನಾಟ, ಹೆಂಗೆ ATRaghu sir ಪರಿಚಯ ಆಗಿದ್ದು ಹೇಗೆ?
ಒಡನಾಟ ರಘು ಸರ್, ನಾನು ಆಸ್ಟರ್ ಹಾಸ್ಪಿಟಲ್, ನಾವು ಯಾವಾಗಲೂ ಆಸ್ಟರ್ ಹಾಸ್ಪಿಟಲಲ್ಲಿ ಇರ್ತಾ ಇದ್ವಿ.
ಓಕೆ
ಅಲ್ಲಿ ಅವಾಗ ಆಟೋ ರನ್ನಿಂಗ್ಸ್ ಎಲ್ಲ ಕಡಿಮೆ ಇತ್ತು ಆಸ್ಟರ್ ಹಾಸ್ಪಿಟಲ್. ಅವಾಗ ಹೊಸ ಹಾಸ್ಪಿಟಲ್ ಇತ್ತು.
ಓಕೆ
ನಮ್ಮ ಹುಡುಗ ಕಿರಣ್ ಅಂತ ಇದ್ದ, ಅವನು ಮಂಗಳೂರವನು. ಅವನ ಮೂಲಕ ನಂಗೆ ಪರಿಚಯ ಆಗಿದ್ದ ಸರ್ 2006ಅಲ್ಲಿ.
ಓಕೆ, ಹ್ಞೂ
ಅಲ್ಲಿಂದ ಇಲ್ಲಿವರೆಗೂ ನಾನೇ ಮಾಡಿ. ಆಮೇಲೆ ಅವ್ನು ಮಂಗ್ಳೂರ್ಗೆ ಹೋಗ್ಬಿಟ್ಟ.
ಹ್ಞೂ
ಅವನು ಅಂಕಲ್ ಡ್ಯೂಟಿ ನೀನು ಮಾಡ್ಬೇಕಂತ ಹೇಳ್ಬಿಟ್ಟು ಹೋದ.
ಹ್ಞೂ ಅವರಿಂದ ನಿಮಗೆ ಪರಿಚಯ, ಓಕೆ.
ಅಲ್ಲಿಂದ
ಈಗ ಅಂದ್ರೆ ವಾರಕ್ಕೆ 3 ಸಲ ಟ್ರೀಟ್ಮೆಂಟು ಅಂತ ಹೇಳಿದ್ರಿ, ಇವತ್ತೇನಾದರೂ ಟ್ರೀಟ್ಮೆಂಟಿಗೆ ಹೋಗ್?
ಹೌದು ಹೌದು. ಇವತ್ತಿತ್ತು.
ಓಕೆ
ಇವತ್ತು ಮಾರ್ನಿಂಗ್ ಕರ್ಕೊಂಡು ಹೋಗ್ಬೇಕಾಯ್ತು ನಾನು ಡಯಾಲಿಸಿಸ್ಗೆ.
ಓಕೆ,
ಇವತ್ತು ಮಾರ್ನಿಂಗ್ ಕರ್ಕೊಂಡು ಹೋಗ್ಬೇಕಾಯ್ತು.
ಹಾಂ, ಲಾಸ್ಟ್ ಕರ್ಕೊಂಡೋಗಿದ್ದು ಯಾವತ್ತು?
ಆದರೆ ವೆಡ್ನೆಸ್ಡೇ ಕರ್ಕೊಂಡು ಹೋಗಿ.
ಹೇಗಿತ್ತು ಸರ್ ಕಂಡೀಷನ್ಸ್ ಅವತ್ತಿಗೆ, ಹೇಗಿತ್ತು ರಘು ಸರ್ದು?
ಅವಾಗ ನಾನು 2006ಅಲ್ಲಿ ನೋಡಿದಾಗೂ ಮತ್ತು ಈ 2 ಮಂತ್ಸ್ ನೋಡ್ಬೇಕಾದ್ರೆ ತುಂಬ ಕಂಡೀಷನ್ ತುಂಬ ಇದಾಗಿತ್ತು, ಕ್ರಿಟಿಕಲ್ ಆಗಿ.
ಕ್ರಿಟಿಕಲ್ ಆಗಿತ್ತಾ? ಓಕೆ, ಮೊನ್ನೆ ಮೀಟ್ ಆದಾಗ ಅಥವಾ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಏನು ಹೇಳಿದ್ರು ನಿಮ್ಮ ಜೊತೆ, ಏನ್ ಮಾತಾಡ್ತಾ ಇದ್ರು? ಅಂದ್ರೆ ತುಂಬಾ ಗೆಲುವಿಂದ ಇದ್ರಾ?
ನನಗೆ ಅಂಕಲ್ ಅನ್ನೋಕ್ಕಿಂತ ಬೆಸ್ಟ್ ಫ್ರೆಂಡ್ ಅವರು.
ಓಕೆ,
ಫ್ರೆಂಡ್ ಥರ ಇದ್ವಿ ಇಬ್ರು.
ಹ್ಮ್,
ತುಂಬ ಎಲ್ಲರ ಬಗ್ಗೆನೂ ಶೇರ್ ಮಾಡೋರು.
ಓಕೆ
ಮಲ್ಲಯ್ಯ ಇಂದ ಹಿಡ್ದು ಸಿದ್ದರಾಮಯ್ಯ ಅವರು, ಯಡಿಯೂರಪ್ಪ ಅವರು, ಪ್ರತ್ಯೇಕವಾಗಿ
ಓಕೆ
Ambareesh ಅವರು, ಅಣ್ಣ ಅವರು, ಶಿವಣ್ಣ, ಆಮೇಲೆ ಅಪ್ಪು ಅವರು,
ಓಕೆ ಓಕೆ,
ಅಪ್ಪು ಸರ್ ಅವ್ರು ತೀರೋಡಿದ್ದಕ್ಕೆ ತುಂಬಾ ನೊಂದ್ಕೊಂಡ್ರು ಅವರು, ತುಂಬ ನೊಂದ್ಕೊಂಡ್ರು.
ಹ್ಮ್
ಮೊನ್ನೆ ಬರ್ತಡೇ ಆದಾಗೂ ಚೆನ್ನಾಗೇ ಇತ್ತು. ಏನಂದ್ರು 50 ವರ್ಷ ಮಗು ಇದ್ದಿದ್ರೆ ಚೆನ್ನಾಗಿರೋದು, ನಮ್ಮಂಥವ್ರು ಇದೀವಿ ಇನ್ನ ಅಂತ ಹೇಳೋದು.
ಹ್ಮ್ ಓಕೆ. ಅಪ್ಪು ಸರ್ ಇರಬೇಕಾಗಿತ್ತು ಅನ್ನೋ.
ಆಮೇಲೆ ಫಿಲಮ್ ಇಂಡಸ್ಟ್ರಿ ತುಂಬ ಕೆಳಗೋಗಿದೆ.
ಹ್ಮ್.
Yash ಸರ್ಗೆ ಹೇಳಿದ್ರು ಹೇಳ್ಬೇಕಂತ ಇದ್ರು ಅವರು.
ಯಾರು? ATRaghu sir.
ಅವ ವರ್ಷಕ್ಕೆ ಒಂದು ಫಿಲಮ್ ಆದ್ರು ಮಾಡ್ಬೇಕು ಅವರು, ಇಲ್ಲಾಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಹಾಳಾಗುತ್ತೆ.
ಹಾಂ. ಓಕೆ. ಯಾವತ್ತಾದ್ರೂ ಭೇಟಿ ಮಾಡಬೇಕು ಆ ಥರದ್ದು ಏನಾದರೂ ಅನ್ಕೊಂಡು?
ಭೇಟಿ ಶಿವಣ್ಣಂಗೆ ಮಾಡ್ಬೇಕಂತ ಇದ್ರು. ಆ ಶಿವಣ್ಣಂಗೆ ಮೈ ಹುಷಾರಿಲ್ದಾಗ ತುಂಬಾನೇ ನೊಂದ್ಕೊಂಡ್ರು ಅವರು.
ಹ್ಮ್ ಹ್ಮ್.
ಶಿವಣ್ಣಂಗೆ ಮೈ ಹುಷಾರಿಲ್ದಾಗ ತುಂಬ ಮನೆಗೆ ಹೋಗೋಣ ಅಂದ್ವಿ, ಅಷ್ಟೊತ್ತಲ್ಲಿ ಕಾಲ್ಗೆ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿದೆ.
ಓಕೆ. ಹಾಂ. ಓಕೆ. ಮೊನ್ನೆ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ತುಂಬಾ ಸುಸ್ತಾಗಿದ್ರ ಅಥವಾ ಅವರೇ ಬಂದು ಆಟೋದಲ್ಲಿ ಹತ್ಕೊಳ್ತಾ ಇದ್ರಾ, ನೀವು ಕೂರಿಸ್ಬೇಕಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ ಇಲ್ಲ, ಒಂದು 1.5 ಮಂತ್ ಅವ್ರಿಗೆ ನಡೆಯೋಕೆ ಆಗ್ತಾ ಇರಲಿಲ್ಲ.
ಎಷ್ಟು ದಿನದಿಂದ?
1.5 ಮಂತಿಂದ ಕಾಲ್ಗೆ ಇನ್ಫೆಕ್ಷನ್ ಆಗಿತ್ತಲ್ಲ, ನಡೆಯೋಕೆ ಆಗ್ತಾ ಇರಲಿಲ್ಲ ಅವ್ರ ಕೈಯಲ್ಲಿ.
ಓಕೆ ಓಕೆ.
ನಾವೇ ಹೋಗಿ ಕರ್ಕೊಬರ್ಬೇಕು. ಅದಕ್ಕಿಂತ ಮುಂಚೆ ವಾಕೆಲ್ಲ ಮಾಡೋರು.
ಆಪರೇಷನ್ ಏನಾದರೂ ಆಗಿತ್ತಾ ಸರ್ ಕಾಲ್?
ಕಾಲ್ಗೆ ಅದು ಒಂಥರ ಏನೋ ಪಸ್ಸಾಗಿತ್ತು ಮೇಡಮ್ ಕಾಲ್ಗೆ.
ಓಕೆ ಓಕೆ.
ಅದು ಮಾತ್ರ ಚಿಕ್ಕದಾಗಿ ಒಂದು ಸರ್ಜರಿ ಮಾಡಿದ್ರು ಅಷ್ಟೇ.
ಹಾಂ ಹಾಂ ಹಾಂ. ಕಣ್ಣು ಆಪರೇಷನ್ ಆಗಿತ್ತು ಅಂತ ಕೇಳ್ಪಟ್ಟೆ.
ಅಲ್ಲಿ ಪ್ರಕ್ರಿಯೆ ಆ ಕಣ್ಣು ಆಪ್ರೇಷನ್ ಅದು ಆವಾಗಲೇ 2019ನಲ್ಲೇ ಆಗಿತ್ತು, ನಾರಾಯಣ ಹತ್ರಲ್ಲಿ ಆಗಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್.
ಆವಾಗ ನಾನು ಇದ್ದೆ, ನಾನು ಅಲ್ಲೊಂದು ಸರಿ ಆಗಿತ್ತು ಅಷ್ಟೇ.
ಓಕೆ
ಆಮೇಲೆ ಬ್ಯಾಕ್ ಒಂದ್ಸಲಿ ಪೇನ್ ಆಗಿತ್ತು, ಅದು ಆಪ್ರೇಷನ್ ಆಗಿತ್ತು ಪ್ರಕ್ರಿಯೆ ಹಾಸ್ಪಿಟಲ್.
ಓಕೆ ಓಕೆ. ನೀವು ಸಿನಿಮಾಗಳನ್ನ ನೋಡಿದ್ದೀರಾ ರಘು ಸರ್ದು?
ಓ ಎಸ್ ಮೇಡಮ್, ತುಂಬ ಫಿಲಮ್ ನೋಡಿದ್ವಿ.
ಓಕೆ ಓಕೆ. ಯಾವುದು ಪರ್ಟಿಕ್ಯುಲರ್ ಇಷ್ಟ ಆಗುತ್ತೆ ಸರ್?
ಪರ್ಟಿಕ್ಯುಲರ್ಲಿ ಮಂಡ್ಯದ ಗಂಡು, ಕಾಡಿನ ರಾಜ.
ಓಕೆ ಓಕೆ ಓಕೆ.
ಕಾಡಿನ ರಾಜ ನೋಡಿ ಮೇಡಮ್, 3D ಇದ್ದಂಗೆ ಐತೆ, 4G 3D ಅಂತಾರಲ್ಲ ಆ ಥರ ಇದೆ ಮೂವಿ.
ಹ್ಮ್ ಹ್ಮ್. ಓಕೆ
ಇವತ್ತು ಆ ಥರ ಸಿನಿಮಾ ಮಾಡ್ಬೇಕಂದ್ರೆ ಕಷ್ಟ ಇದೆ.
ಓಕೆ.
ಅವತ್ತು ಪ್ರಭಾಕರ್ ಅವರು ತುಂಬ ಆತ್ಮೀಯರು ಅವ್ರಿಗೆ, ಅವ್ರಿವ್ರಂತಲ್ಲ, ತುಂಬ ಆತ್ಮೀಯರು ಎಲ್ಲರೂ.
ಈಗ ಹ್ಮ್. ಓಕೆ ಓಕೆ. ನಿಮ್ಮ ಆಟೋ ಹತ್ತಿ ಕೂತ ತಕ್ಷಣ, ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಸಿನಿಮಾಗಳಿಗೆ ಸುಮಾರು ನಟರುಗಳಿಗೆ ಅವರೇ ಸಾರಥಿ, ಎಷ್ಟೋ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು. ಬಟ್ ATRaghu sir ಪಾಲಿಗೆ ನೀವೇ ಸಾರಥಿ, ನಿಮ್ಮ ವಾಹನನೇ ಸಾರಥಿ. Because of ಈ ಆಟೋದಲ್ಲಿ
ಅದ ನೀವು ಹೇಳಂಗೆ ಹೇಳೋರು ಅವರು, ನೀವು ಹೇಳಂಗೆ ಹೇಳೋರು ಅವರು.
10 ವರ್ಷದಿಂದ ನೀವು ಕರ್ಕೊಂಡ್ ಬಂದು ಕರ್ಕೊಂಡು ಹೋಗ್ತಿದ್ರಿ.
ಹೌದು ಹೌದು, ಕರ್ಕೊಂಡ್ಬಂದು
ಆಟೋ ಕೂತ್ಕೊಂಡ ತಕ್ಷಣ ತುಂಬಾ ಹೆಚ್ಚು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ರು ಅಂತ?
ತುಂಬ ಹೆಚ್ಚು Ambareesh ಅವ್ರ ಬಗ್ಗೆನೇ ಮಾತಾಡೋದು.
ಓಕೆ.
Ambareesh ಅವರು, ಅಣ್ಣ ಅವರು, ಶಿವಣ್ಣ.
ನೀವು Ambareesh ಸರ್ನ ಅಂದ್ರೆ ATRaghu sir ಮನೆಗೆ ಬಂದಾಗ ಯಾವತ್ತಾದ್ರೂ ನೋಡಿದ್ದುಂಟಾ?
ಅಲ್ಲಿ ಬಂದಿಲ್ಲ, ನಾವು ಇದಕ್ಕೆ ಹೋಗಿದ್ವಿ ಅವ್ರು ತೀರೋದಾಗ ಸ್ಟುಡಿಯೋಗೆ, ಅಲ್ಲಿ ಹೋಗಿದ್ವಿ.
ಹ್ಮ್. ಓಕೆ ಓಕೆ. ಅಂದ್ರೆ ಅವರು ಬದುಕಿದ್ದಾಗ ಅಂಬಿ ಸರ್ನ ನೀವು?
ಇಲ್ವ ಇಲ್ಲ, ಅಲ್ಲಿ ಬಂದಿದ್ರು ಆ ಮನೆಗೆ, ಬಸವೇಶ್ವರ ನಗರ ಅಲ್ಲಿ ಬಂದಿದ್ರು, ಅಲ್ಲಿ ಬಂದಿದ್ರು.
ಓಕೆ ಓಕೆ ಓಕೆ. ಅಂಬಿ ಸರ್ ಬಂದಿದ್ರಾ? ಓಕೆ. ಶಿವಣ್ಣನ ನೋಡ್ಬೇಕು ಅನ್ನೋದು.
ಶಿವಣ್ಣಂಗೆ ನೋಡ್ಬೇಕಂತ ತುಂಬ ಆಸೆ ಇತ್ತು, ನೋಡ್ಬೇಕಂತ ಆಸೆ ಇತ್ತು.
ಹ್ಮ್.
ಅದೇ ಹಾಗೆ
ಓಕೆ. ಇನ್ಮೇಲೆ ಅಂದ್ರೆ ನಿಮಗೆ ತುಂಬಾ ಜನ ಕಸ್ಟಮರ್ಗಳು ಸಿಗಬಹುದು ಸರ್, ಆದ್ರೆ ಕನ್ನಡ ಚಿತ್ರರಂಗದ ಒಬ್ರು ದಿಗ್ಗಜರು ಸಿಗಲ್ಲ.
ಇಂಥವ್ರು ಸಿಗಲ್ಲ, ಈ ಥರ ಸಿಗಲ್ಲ.
ಎಷ್ಟು ಮಿಸ್ ಮಾಡ್ಕೊಳ್ತೀರಿ ರಘು ಸರ್ನ?
ತುಂಬ ಮೇಡಮ್, ತುಂಬ ಅಂದರೆ ತುಂಬ. ನನಗೆ ಹೇಳ್ತಾ ಇದ್ನಲ್ಲ, ಫ್ರೆಂಡ್ ಇದ್ದಂಗಿದ್ರು ಅವರು.
ಫ್ರೆಂಡ್ ಅವ್ರ ಅಂಕಲ್ ಅಂತ ನಾನು ಯಾವತ್ತೂ, ಅವರು ನಾನು ದೊಡ್ಡ Director ಅಂತ ಯಾವತ್ತೂ ಇಲ್ಲ, ಇದಿರಲಿಲ್ಲ ಅವ್ರ ಹತ್ರ. ನಾನು ತುಂಬ
ಸರ್ ಅಂದ್ರೆ ಅವ್ರಿಗೆ ಟ್ರೀಟ್ಮೆಂಟ್ಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂಬಿ ಸರ್ ಇದ್ದಾಗ ಕೇಳ್ಪಟ್ಟಿದ್ದೀವಿ ಕೊಡ್ತಾ ಇದ್ರು ಅಂತ, ಮತ್ತೆ ಸುದೀಪ್ ಸರ್ ತುಂಬಾ ಸಲ ಕೊಟ್ಟಿದ್ದಾರೆ ಅಂತಾನು ಕೇಳ್ಪಟ್ಟಿದ್ವಿ.
ಹೌದು
ಸೊ ಅವ್ರನ್ನ ಅವ್ರು ನೋಡ್ಕೊಳಕ್ಕೆ ತುಂಬಾ ಸಿಚುವೇಶನ್ ಕಷ್ಟ ಇದ್ದಾಗ ಸೊ ಆಟೋಗೆ ಹೆಂಗ್ ಕೊಡ್ತಿದ್ರು ಅನ್ನೋದೊಂದು ಕ್ವಶನ್ ಮಾರ್ಕ್ ಬಂದೇ ಬರುತ್ತೆ. ಆಮೇಲೆ ಒಬ್ಬ ಆಟೋ ಡ್ರೈವರು 10 ವರ್ಷಗಳ ಕಾಲ ಒಬ್ಬರನ್ನ ಕರ್ಕೊಂಡೋಗಿ ಕರ್ಕೊಂಬರೋ ಸೇವೆ ಮಾಡೋದು ಸುಲಭದ ಮಾತಲ್ಲ. ನಿಮಗೆ ಕೊಡ್ಬೇಕಾಗಿರ್ತಕ್ಕಂಥ ಆಟೋ ಚಾರ್ಜ್ ಎಲ್ಲ ಕೊಡ್ತಾ ಇದ್ರಾ ಅಥವಾ ಹೇಗೆ?
ಅದೆಲ್ಲ ಕೊಟ್ಟವ್, ಅದೆಲ್ಲ ದುಡ್ಡದೆಲ್ಲ ಏನೂ ಇಲ್ಲ ಎಲ್ಲ.
ಓಕೆ ಓಕೆ, ನೀವೇ ಹೇಳಿದ್ರೆ ನಂಗೆ ಅಪ್ಪಾಜಿ ತರ, ನೀವು ಅವ್ರ ಕುಟುಂಬಕ್ಕೆ ನೀವು ಮನೆ ಮಗ ತರ ಅಂತ, ಅವ್ರು ಹೇಗ್ ನೋಡ್ತಾರೆ ಮನೆಯವರು ಇವಾಗ್ಲೂ?
ಹೌದು, ಮನೆ ಮಗ ತುಂಬ ಚೆನ್ನಾಗಿ ನೋಡ್ತಾರೆ.
ಓಕೆ
ನಮಗೂ ಚೆನ್ನಾಗಿ ನೋಡೋರು, ಅಂಕಲ್ಗೂ ಹಂಗಾಗವ್ರಂತ ಒಂದಿನಾನು ಅವ್ರಿಗೆ ಇದು ಮಾಡಿಲ್ಲ.
ಓಕೆ
ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಅವರು 10 ವರ್ಷ ಅವರು ಈ ಕಾಯಿಲೆಯಿಂದ ಬಳಗಿ ಗೆಲ್ತಾನೆ ಇರ್ತಾ ಇದ್ರು.
ಹ್ಮ್
ಪ್ರತಿನಿತ್ಯ ಹೋಗೋದು ಬರೋದು ಹೋಗೋದು ಬರೋದು. ಅವ್ರು ಎಷ್ಟು ಶಫಲ್ ಬಿದ್ದವ್ರಂತ ನನಗೆ ಗೊತ್ತು.
ಯಾವತ್ತಾದ್ರೂ ಓಕೆ, ಯಾವತ್ತಾದ್ರೂ ನಿಮ್ ಗಾಡೀಲಿ ಕೂತ್ಕೊಂಡು ನನ್ನ ಪರಿಸ್ಥಿತಿ ಹಿಂಗಾಯ್ತು, ನಂಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ, ಯಾವತ್ತಾದ್ರೂ ಕಣ್ಣೀರ್ ಹಾಕಿದಾರೆ ಸರ್?
ಸಪೋರ್ಟ್ ಮಾಡಿರೋರು ಅಂಬಿಯವ್ರು ಮಾಡವ್ರೆ ಅಂತ ಹೇಳೋರು.
ಹಾ ಹ್ಮ್
ಆಮೇಲೆ ನಮ್ಮ ಸಿದ್ದರಾಮಯ್ಯ ಅವ್ರು ಮಾಡವ್ರೆ, ಹಾರ್ಟ್ ಆಪರೇಷನ್ ಸರ್ಜರಿ ಮಾಡೋರು
ಓಕೆ, ಸಿದ್ದರಾಮಯ್ಯ ಸರ್ ಮಾಡಿಸಿದ್ದ?
ಸಿದ್ದರಾಮಯ್ಯ.
ಓಕೆ okay.
ಸಾರಾ ಗೋವಿಂದ್ ಅವರು, Sara Govind ಕಡೆಯಿಂದ
ATRaghu sir ಯಾವತ್ತಾದ್ರೂ ನಿಮ್ ಗಾಡೀಲಿ ಕೂತ್ಕೊಂಡು ಕಣ್ಣೀರ್ ಹಾಕಿದ್ದು, ನನ್ ಕಷ್ಟ ಬಂದ್ಬಿಡ್ತು, ಆ ಥರದ್ದು ಯಾವ್ದಾದ್ರು ಹೇಳಿದ್ದು ಉಂಟಾ ಸರ್? ಹೇಳ್ಕೊಳೋರು
ಹೇಳವ್ರೆ, ಬಸವೇಶ್ವರ ನಗರ್ ಮನೆ ಇದಾಯ್ತು, ಸೇಲ್ ಆಗಿತ್ತು
ಸೇಲ ಮನೆ ಅಲ್ಲಿತ್ತಾ?
ಅಲ್ಲಿ.
ಓಕೆ, ಈಗ ಇರೋದು ಸರ್ ಸ್ವಂತ ಮನೆನಾ?
ಇವಾಗ ಇಲ್ಲಿ ಮತ್ತಳ್ಳಿ ಸರಿ.
ಓಕೆ, ಅವ್ರ ಕೊನೆ ಕನ್ಸುಗಳು ಏನಾದ್ರು ಹೇಳ್ಕೊಂಡಿದ್ರ, ಮತ್ತೆ ಸಿನಿಮಾ ಮಾಡ್ಬೇಕು ಕಣೋ ಆ ಥರ ಏನಾದ್ರು?
ಕೊನೆ ಸಿನಿಮಾ ಮಾಡ್ಬೇಕಂತ ಹೇಳಿಲ್ಲ, ಯಂಗ್ಸ್ಟರ್ಸ್ಗೆ ಚಾನ್ಸ್ ಕೊಡಬೇಕು, ಒಳ್ಳೆ ಸಿನಿಮಾ ಬರಬೇಕು.
ಹಾಂ ಹ್ಞೂ ಹ್ಞೂ
ಮತ್ತೆ ಅದೇ Yash ಹೇಳ್ದಂಗೆ ನೆಕ್ಸ್ಟು ನಮ್ಮ ಇಂಡಸ್ಟ್ರಿಗೆ ಹೀರೋ ಅಂದರೆ ಯಶೇ ಇರೋದು.
ಓಕೆ
ಅವ್ರು ವರ್ಷಕ್ಕೆ ಒಂದು ಮೂವಿ ಯಾರು ಮಾಡಲೇಬೇಕು, ಇಲ್ಲಾಂದರೆ ನಮ್ಮ ಸಿನಿಮಾ ತುಂಬ ಹೀನಾಯಾಗಿ ಹೋಗ್ಬಿಡುತ್ತೆ ಅಂತ ಹೇಳೋರು.
ಹ್ಞೂ
ಅವ್ರ ಕಾಳಜಿ ಇತ್ತು ಮೇಡಮ್, ಫಿಲಮ್ ಬಗ್ಗೆ ಅಂತೂ 100ಕ್ಕೆ 100% ಕಾಳಜಿ ಅವ್ರು.
ಓಕೆ ಓಕೆ. Yash ಸರ್ ಬಗ್ಗೆ ಮಾತಾಡಿದ್ರು ಅಂತಂದ್ರೆ KGF cinema ಏನಾದ್ರು ನೋಡಿದ್ರ ಅವರು?
ಇಲ್ಲ ಮೇಡಮ್, ಪಾಪ ಅವ್ರಿಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ.
ನಿಮ್ಗೇನ? ಓಕೆ
ನಾವು ಯಾರನ್ನ ಕರ್ಕೊಂಡು ಹೋಗ್ಬೇಕು.
ಓಕೆ. ಈಗ ಆಸ್ಪತ್ರೆ ಬಿಟ್ಟು ಹೊರತುಪಡಿಸಿ ಎಲ್ಲಾದ್ರೂ ಕರ್ಕೊಂಡು ಹೋಗು ಅಂತಂದ್ರೆ ಎಲ್ಲಿ ಹೋಗ್ತಿದ್ರಿ ಯೂಶುವಲಿ ಪ್ಲೇಸಲ್ಲಿ?
ಇಲ್ಲ ಮೇಡಮ್, ಅವ್ರು ಎಲ್ಲೋ ಹೋಗೋಕ್ಕೂ ಇಷ್ಟ ಬೀಳ್ತಾ ಇರಲಿಲ್ಲ.
ಇಲ್ಲ, ದೇವಸ್ಥಾನ ಎಲ್ಲೂ ಇಲ್ಲ.
ನೋ ನೋ ನೋ, ಚಾನ್ಸೇ ಇಲ್ಲ.
ಓಕೆ
ಅವ್ರ ಮಗನ ಮನೆಗೆ ಒಂದ್ಸಲಿ ಹೋಗಿದ್ವಿ ಇಲ್ಲಿ ಸಂಜಯ್ ನಗರ್ಗೆ ಅಷ್ಟೇ.
ಓಕೆ, ಅಷ್ಟೇ. ಹಾಂ,
ಆಮೇಲೆ ಒಂದ್ಸಲಿ ಅದೇನೋ ಫಂಕ್ಷನ್ ನಡೆದಿದ್ರು ಮಗಳು ಮನೆಗೆ.
ಮಗಳು ಮನೆ. ಹಾಂ
ಆಮೇಲೆ ಇಲ್ಲ ತಾಜ್ ಹೋಟೆಲಲ್ಲಿ ಫಂಕ್ಷನ್ ಇತ್ತು, ಅಲ್ಲೊಂದ್ಸಲಿ ಕರ್ಕೊಂಡು ಹೋಗಿದ್ದು ಅಷ್ಟೇ.
ಹ್ಞೂ ಅಷ್ಟೇ.
ಅಷ್ಟೇ, ಇಷ್ಟು ವರ್ಷದಲ್ಲಿ ಅಷ್ಟೇ ಹೋಗಿದ್ದು ನಾವು ಆಚೆ. ಆಮೇಲೆ ಒಂದ್ಸಲಿ ಫಿಲಮ್ ಚೇಂಬರ್ಗೆ ಎಲೆಕ್ಷನ್ ನಡೀತು, ಅಲ್ಲಿ ಓಟ್ ಹಾಕಕ್ಕೆ ಒಂದ್ಸಲಿ ಹೋಗಿದ್ದು.
ಹ್ಞೂ ಅವ್ರದ್ದೊಂದು ಟ್ರೆಂಡ್ ಸರ್, ಒಂದೊಂದು ಸ್ಟೈಲು, ಆ ಟೋಪಿ ಮತ್ತೆ ಅವ್ರ ಡ್ರೆಸ್ಸು ಅವ್ರನ್ನ ನೋಡ್ಬೇಕಾದ್ರೆ ಇವಾಗಲೂ ಅದೇ ಪಾಲಿಸ್ತಾ ಇದ್ರ ನಿಮ್ಮ ಗಾಡಿಗೆ ಬಂದು ಕೂತ್ಕೊಳ್ಬೇಕಾದ್ರೆ?
ಹೌದು ಮೇಡಮ್, ಹೌದು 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 ಹೌದು
ಏನು ಹೇಳ್ತೀರಿ ಫೈನಲ್ ವರ್ಡ್ಸ್? ನಿಮ್ಮ ಏನು ಹೇಳ್ತಾರೆ ಓನರು, ನಿಮ್ಮ ಯಜಮಾನ್ರು, ಕೊನೆಗೆ ತಂದೆ ಸಮಾನರು ಇಲ್ಲ, ಇನ್ಮೇಲೆ ನಾವು ನೋಡ್ಬೇಕು ಅಂದ್ರೂ ಸಿಗಲ್ಲ, ಫೋಟೋದಲ್ಲಿ ಮಾತ್ರ.
ಹೌದು ಮೇಡಮ್.
ಏನು ಹೇಳ್ತೀರಾ ಸರ್ ಕೊನೆಯದಾಗಿ?
ಕೊನೆಯದಾಗಿ ಅವ್ರು ಕಳ್ಕೊಂಡಾಗಿದೆ.
ಅಳ್ಬೇಡಿ. ಕೊನೆಯದಾಗಿ ನಿಮ್ಮ ಯಜಮಾನ್ರುಗೆ ನಿಮ್ಮ ಒಡೆಯನಿಗೆ.
ಒಂದಿನಾನು ಫೋನ್ ಒಂದಿನಾನು ಮಿಸ್ ಇಲ್ಲದೆ ಮಾಡೋರು.
ಓಕೆ, ಅಂದರೆ ನಿಮಗೆ ಹಾಸ್ಪಿಟ್ಲಿಗೆ ಹೋಗೋದು ಇಲ್ದಿದ್ರು ನಿಮ್ಮ ಜೊತೆ ಮಾತಾಡ್ತಾಯಿದ್ರು.
ಮಾಡೋರು.
ಓಕೆ.
ಇವಾಗ ವೆಡ್ನೆಸ್ಡೇ ಮಂಡೇ ಕರ್ಕೊಂಡು ಹೋದ್ರೆ ಟ್ಯೂಸ್ಡೇ ಮನೇಲಿ ರೆಸ್ಟ್ ತೊಗೊಳೋರು.
ಹ್ಞೂ. ಓಕೆ.
ಮಧ್ಯಾಹ್ನ ಕಾಲ್ ಮಾಡೋರು, ಕಾಲ್ ಮಾಡಿ ಊಟ ಮಾಡ್ದ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕ್ರಿಕೆಟ್ ಬಗ್ಗೆ ತುಂಬ ಆಸಕ್ತಿ.
ಓಕೆ.
ಕ್ರಿಕೆಟ್ ಬಗ್ಗೆ ಮೊನ್ನೆ ವುಮೆನ್ಸ್ IPL ಸೋತೋಗಿದ್ದಕ್ಕೆ ಬೇಜಾರು ಮಾಡಿಕೊಂಡ್ರು.
ಅಯ್ಯೋ, ಓಕೆ.
ಆಮೇಲೆ RCB ಮತ್ತೆ ಇವಾಗ ಮೆನ್ಸ್ದು ಮ್ಯಾಚ್ ಇದೆಯಲ್ಲ, ನಾಳೆ ಮ್ಯಾಚ್ ಇದೆ ಅವ್ರದ್ದು.
ಹಾಂ ಹಾಂ. ಹ್ಞೂ.
ಆ್ಯಕ್ಚುಲಿ ಅವ್ರು ನಂಗೆ ಮೊಬೈಲಲ್ಲಿ ಹಾಕ್ಕೊಡು, ನನಗೆ ನೋಡೋಕ್ಕಾಗಲ್ಲ, ಹಾಲಿಗೆ ಬರೋಕ್ಕಾಗಲ್ಲ, ಮೊಬೈಲಲ್ಲೇ ಹಾಕ್ಕೊಡು, ನನಗೆ ಆ್ಯಪ್ ಇದೆಯಲ್ಲ ಹಾಟ್ಸ್ಟಾರ್ ಯಾವುದು ಡೌನ್ಲೋಡ್ ಮಾಡಿಕೊಡು, ನಾನು ಇಲ್ಲೇ ಮಲಗಿದ ಜಾಗದಲ್ಲೇ ನೋಡ್ತೀನಿ.
ಓ, ಓಕೆ ಸರ್. ಹ್ಞೂ ಹ್ಞೂ ಹ್ಞೂ.
ಶ್ರೇಯಸ್ ಗೋಪಾಲ್ ಅವ್ರ ಮಗನೇ, Shreyas Gopal cricket player.
okay Okay, ಯಾರು?
Shreyas Gopal Chennai super ಕಿಂಗಲ್ಲಿ ಆಡ್ತವ್ರು ಇವಾಗ.
ಹೌದು, ಓಕೆ. ಇವರು ಹೌದಾ?
ಹೌದು
ಓಕೆ ಸರ್, ಈಗ ಅದೇ ಮಗ ಬರಲಿ ಅಂತ ಕಾಯ್ತಾ ಇದ್ದಾರೆ ಅಂತ್ಯ ಸಂಸ್ಕಾರ.
ಹೌದು, ದುಬೈಯಿಂದ ಆಲ್ರೆಡಿ ಏರ್ಪೋರ್ಟಲ್ಲಿ ಇದ್ದಾರೆ.
ಓಕೆ.
ಇನ್ನೇನು ಬರ್ತಾರೆ ಅನಿಸುತ್ತೆ.
ನಿಮ್ಮ ಗಾಡಿ ನಂಬರು ತುಂಬ ಇಷ್ಟ ಇತ್ತು ಅಂತ ಕೇಳ್.
ತುಂಬಾ ಇಷ್ಟ ಅವರು. ಅವರು ಇಡೀ ಮನೆಯವರೆಲ್ಲರೂ ನನ್ನ ಗಾಡಿ ನಂಬರ್ ಕ್ಯಾಚ್ ಮಾಡ್ತಾರೆ.
ಓಕೆ
ನಾವು ಅವ್ರು ಮರೆಯೋಕ್ಕೆ ಚಾನ್ಸೇ ಇಲ್ಲ. 3339 ಅಂದರೆ ನಮ್ಮ ಗಿರಿ ಗಾಡಿ.
ಓಕೆ
ನನ್ನ ಹೆಸರು ಗಿರೀಶ್ ಅಲ್ವಾ, ಗಿರಿ ಗಿರಿ ಅಂತಲೇ ಕರೆಯೋರು ಯಾವಾಗ.
ಓಕೆ. ಏನಾದರೂ ಗಿಫ್ಟು ಅಂತದ್ದು ಅಥವಾ ಬಟ್ಟೆ ಏನಾದರೂ?
ನನ್ನ ಬರ್ತಡೇ ಗಿಫ್ಟ್ ಮಾಡವ್ರೆ, ಎಲ್ಲ ಮಾಡೋರು ಬರ್ತಡೇಗೆ, ನ್ಯೂ ಇಯರ್ಗೆ.
ಓಕೆ. ಹ್ಞೂ.
ಆಮೇಲೆ ಇನ್ನೊಂದ್ಸಲಿ ಯಡಿಯೂರಪ್ಪ ಅವ್ರು ಚೀಫ್ ಮಿನಿಸ್ಟರ್ ಆದರು, ಅವಾಗ ಗಿಫ್ಟ್ ಮಾಡಿದ್ರು ನನಗೆ.
ಓಕೆ.
ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆದ್ರು ಇಷ್ಟ ಆಯಿತು.
ಹ್ಞೂ
ಮತ್ತೆ ಮೊನ್ನೆ ಸಿದ್ದರಾಮಯ್ಯ ಅವರು ಚೀಫ್ ಮಿನಿಸ್ಟರ್ ಆದಾಗ ಅದು ತುಂಬ ಖುಷಿ ಬಿದ್ದರು.
ಹ್ಞೂ ಹ್ಞೂ.
ಒಟ್ಟು ಪ್ರತಿ ಇವರಿಬ್ರು ರಾಜಕಾರಣಿಯಲ್ಲಿ ಇವರಿಬ್ರಿಗೆ ತುಂಬ ಆತ್ಮೀಯರು.
ಆತ್ಮೀಯರು ಅಂತ. Thank you sir.
Okay madam.